ಓಂ ಪ್ರಿಯಾಂಗುಲಿಕವಾಸಂ ರೂಪೇಣಂ ಪ್ರತಿಮಂ ಬುಧಂ ಸೌಮ್ಯೋ ಸೌಮ್ಯೋ ಗುಣಾಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೆ ಶತ್ರುಗಳು ಯಾರು, ಅವರಿಂದ ಬರ್ತಕ್ಕಂಥ ಸಮಸ್ಯೆಗಳೇನು, ಹೇಗೆ ನಷ್ಟವನ್ನು ನಾವು ಅನುಭವಿಸ್ತೀವಿ, ಇದು ಬಹಳ ಮುಖ್ಯವಾಗಿ ಮೂರು ವಿಚಾರಗಳು ನಮ್ಮ ಪರಾಶರ ಮುನಿಗಳು ತಿಳಿಸಿದ್ದಾರೆ. ಯಾವ ವಿಚಾರ? ಶತ್ರುಭಾವಗಳು, ಅವಮಾನದ ಭಾವಗಳು, ನಷ್ಟಭಾವಗಳು, ಇವನ್ನೆಲ್ಲ ತ್ರಿಕ್ಸ್ಥಾನ ಅಂತ ಕೂಡ ಕರೆದ್ವಿ. ಮೂರರ ಸ್ಥಾನ ತ್ರಿಕ್ಸ್ಥಾನಗಳು ಅಂದರೆ 6, 8, 12. ಶತ್ರು, ಅವಮಾನ, ನಷ್ಟ. ನಿಮಗೆ ಯಾರು ಶತ್ರುಗಳು? Question mark. ಮಿಥುನ ರಾಶಿಯವರಿಗೆ ಶತ್ರು ಯಾರು? ಇದರಿಂದ ನಿಮಗೆ ನಷ್ಟವಾದರೂ ಏನು? ಇದರಿಂದ ಹೇಗೆ ಅವಮಾನಗಳನ್ನು ಎದುರಿಸ್ತೀರಿ? The most powerful videos ನನ್ನ ಅನಿಸಿಕೆ ಪ್ರಕಾರ. ನಿಮಗಿದು ಬೇಕೇ ಬೇಕಾಗಿರ್ತಕ್ಕಂಥದ್ದು, ತಿಳ್ಕೊಳ್ಳೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ನಿಮ್ಮಲ್ಲಿದೆ. ಸ್ನೇಹಿತರೆ, ಮ್ಯಾಕ್ಸಿಮಮ್ ಋಷಿಮುನಿಗಳು ಅಷ್ಟು ತಲೆಯನ್ನು ಉಪಯೋಗಿಸಿ ಒಂದೊಂದು ರಾಶಿಗಳನ್ನು ಇಟ್ಟಿದ್ದಾರೆ. ಇವರಿಗೆ ಶತ್ರು ಯಾರು, ಎಲ್ಲಿಂದ ಶತ್ರುಗಳು ಬರ್ತದೆ, ಅದನ್ನು ನಿಯಂತ್ರಣವನ್ನು ನಾವು ಹೇಗೆ ಮಾಡ್ಕೋಬೇಕು. ನಾನು ಒಂದು ಮಾರ್ಸಲ್ಲಿ ಒಂದೇ ಸಿಂಗಲ್ ವರ್ಡಲ್ಲಿ ಹೇಳೋದಾದರೆ, ಮಿಥುನ ರಾಶಿಯವರಿಗೆ ನಿಮ್ಮ ತಾಯಿಯ ಸ್ವರೂಪಿಗಳಾಗಿರ್ತಕ್ಕಂಥ ಅತ್ತೆ ಆಗಿರಬಹುದು, ತಾಯಿಯ ವರ್ಗದವರಾಗಿರಬಹುದು, ಅಂದರೆ ಅರ್ಥಾತ್ ಆ ಥರದ ಅತ್ತೆ, ಅತ್ತೆಂದಿರು ಈ ಥರದ ವರ್ಗದವರಾಗಿರ್ಬೋದು. ತಪ್ಪು ತಿಳ್ಕೊಬೇಡಿ ಮತ್ತೆ ಅತ್ತೆ ಮಿಥುನ ರಾಶಿಯವರ ಅತ್ತೆಂದಿರೆಲ್ಲ ಈ ಥರದ ಇದಾಗ್ತಾರೆ ಅಂತ. ಬಟ್ ಅಫ್ಕೋರ್ಸ್ ನಿಮಗೆ ಈ ತಾಯಿಯ ಸ್ಥಾನದಲ್ಲಿರ್ತಕ್ಕಂಥವರು ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತಾರೆ ನಿಮಗೆ. ನಿಜ ಅಲ್ವೋ? ಇದು ಫೇಟ್. ಇಲ್ಲಿ ನೋಡಿ, ನಿಮಗೆ ಶತ್ರು ಯಾರು? ಮೊದಲ ಕ್ವಶನ್ ಮಿಥುನ ರಾಶಿಯವರಿಗೆ. ಆರರ ಸ್ಥಾನ ಬರ್ತಕ್ಕಂಥದ್ದು ಯಾವುದು? ಶತ್ರುಭಾವ. ಯಾವುದು? ವೃಶ್ಚಿಕ ರಾಶಿ. ಇಲ್ಲಿ ಚಂದ್ರ ನೀಚ ಸ್ಥಾನ. ಮಕರ ರಾಶಿ ಅಷ್ಟಮ ಸ್ಥಾನ, ಚಂದ್ರ ನೀಚ ಸ್ಥಾನ, ಶತ್ರುಸ್ಥಾನ, ಸಾರಿ ಶತ್ರುಸ್ಥಾನ. ಅದೇ ಆ ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಾನ. ಎರಡರ ಸ್ಥಾನದ ಅಧಿಪತಿ ಯಾರು?
ಚಂದ್ರ. ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಯಾವುದು? 4ರ ಸ್ಥಾನ. ನಿಮ್ಮ 4 ಅತ್ತೆಯ ಸ್ಥಾನ, ತಾಯಿಯ ಸ್ಥಾನ, ಮನೆಯವರ ಸ್ಥಾನ, 2ರ ಸ್ಥಾನ ಕುಟುಂಬ ಸ್ಥಾನ. ವಿಶೇಷವಾಗಿ ಹೇಳಬೇಕು ಅಂದರೆ ಮಿಥುನ ರಾಶಿಯವರಿಗೆ ನಿಮ್ಮ ಸಂಗಾತಿಯೇ ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ನೋಡ್ಕೊಂಬನ್ನಿ ಮಿಥುನ ರಾಶಿಯವರು, ತಪ್ಪದೇ ನೋಡಿ. ನಿಮ್ಮ ಸಂಗಾತಿಯೇ ಮೇಲ್ ಆರ್ ಫೀಮೇಲ್ ಯಾರಾದರೂ ಆಗಿರ್ಬೋದು, ನಿಮ್ಮ ಸಂಗಾತಿನೇ ಶತ್ರು, ಕುಟುಂಬವೇ ಶತ್ರು. ಅಫ್ಕೋರ್ಸ್ ಅಷ್ಟೇ ಸತ್ಯ ಕೂಡ. ಈ ನೀಚ ಸ್ಥಾನ ಮಿಥುನ ರಾಶಿಯವರ ಸ್ವಭಾವತಃ ತುಂಬ ಫ್ಲಕ್ಚುಯೇಟಿಂಗ್ ಮೈಂಡ್ ಇರ್ತಕ್ಕಂಥ ವ್ಯಕ್ತಿಗಳು. ನಾನು ಆಲೇ ಮಿಥುನ ರಾಶಿಯವ್ರ ಬಗ್ಗೆ ನಿಮಗೆ ತಿಳಿಸಿದ್ದೇನೆ. ತುಂಬ ಫ್ಲಕ್ಚುಯೇಟಿಂಗ್, ಒಂದು ನಿರ್ಧಾರಗಳನ್ನು ಹಲವಾರು ದೃಷ್ಟಿಕೋನಗಳನ್ನು ಚೇಂಜ್ ಮಾಡ್ತಕ್ಕಂಥದ್ದು ಇರ್ತದೆ. ಒಂದು ತುಂಬ ಬದಲಾವಣೆಯನ್ನು ತಗೊಳ್ತಕ್ಕಂಥ ವ್ಯಕ್ತಿಗಳು. ಆದರೆ ಶತ್ರುವಿನ ಸ್ಥಾನವನ್ನು ನೋಡ್ಕೊಂಬನ್ನಿ. ಶತ್ರುವಿನ ಸ್ಥಾನ 6ರ ಸ್ಥಾನ ನಿಮಗೆ ಕೆಲಸ, ರೋಗ ರುಜಿನಗಳು ಅಥವಾ ಸಾಲಗಳು, ಬಾಧೆಗಳು, ಇವೆಲ್ಲ ಯಾರಿಗೋಸ್ಕರ ಮಾಡ್ತೀರಿ ನೀವು ಮಿಥುನ ರಾಶಿಯವರು? ನಿಮ್ಮ ಮನೆಯವರಿಗೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ ಮಾಡ್ಕೊಳ್ತಕ್ಕಂಥದ್ದು, ಅವರನ್ನೇ ಶತ್ರುಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಪರಿಣಾಮ ಬೀರ್ತದೆ. ನಿಮ್ಮ ಸಂಗಾತಿಯ ಶತ್ರುಗಳಾಗಿ ಎಷ್ಟೋ ಮಂದಿಗಳನ್ನು ನಾನು ವಿಚಾರಿಸಿದಾಗ, ಇದು demonstration is it not a theoretical work ಅಲ್ವೇ ಅಲ್ಲ ಇದೆಲ್ಲ. They are all precising work. ಯಾರು ಮಿಥುನ ರಾಶಿಯಲ್ಲಿ ಇದ್ದೀರೋ ಬೇಕಾದ್ರೆ ನೋಡ್ಕೊಂಬನ್ನಿ, ನಿಮ್ಮ ಸಂಗಾತಿನ ಶತ್ರುಗಳಾಗ್ತದೆ. ನೀವು ಸಹಾಯ ಮಾಡ್ತೀರಿ, ಮತ್ತೊಂದು ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಎಲ್ಲವನ್ನ ನಿಮ್ಮ ತಲೆ ಮೇಲೆ ಹೇಳ್ಕೊಳ್ತೀರಿ. ಅಫ್ಕೋರ್ಸ್ ನಿಮ್ಮ ಸಂಗಾತಿನೇ ನಿಮ್ಮ ಶತ್ರು. ನಿಮ್ಮ ತಾಯಿಯ ಸಮಾನ ಆಗಿರತಕ್ಕಂಥವ್ರು ಕೆಲವರು ನಿಮಗೆ ಶತ್ರು, ತುಳಿದು ಹಾಕ್ಬಿಡ್ತಾರೆ ನಿಮ್ಮನ್ನು, ಅವಮರ್ಯಾದೆಯನ್ನು ಮಾಡ್ತಾರೆ, ಕುಟುಂಬದಲ್ಲಿ ನೆಲೆ ಇಲ್ದಕ್ಕಂತಕ್ಕಂಥದ್ದನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಹೌದಲ್ವೋ? ಮಿಥುನ ರಾಶಿ ಹೇಗೆ ಬದಲಾವಣೆಗಳನ್ನು ತಗೋಬೇಕು, ಇವೆಲ್ಲ ನೋಡ್ಕೋಬೇಕಾಗತ್ತೆ. ನೋಡಿ, ನಿಮ್ಮಲ್ಲಿ ಸಾಲಗಾರರಾಗ್ತಕ್ಕಂಥದ್ದು, ನೀವು ಸಾಲಗಾರರಾಗದೇ ನಿಮ್ಮ ಕುಟುಂಬಕ್ಕೋಸ್ಕರ, ನಿಮ್ಮ ಸಂಗಾತಿಗೋಸ್ಕರ, ನಿಮ್ಮ ಮನೆಯವರನ್ನು ನಿರ್ವಹಣೆಯನ್ನು ಮಾಡಲಿಕ್ಕೋಸ್ಕರ ಸಾಲ ಮಾಡ್ಕೊತೀರ. ಅದರಲ್ಲಿ ರೋಗಗಳು ರುಜಿನಗಳು ಬರ್ತಕ್ಕಂಥದ್ದು ಇರ್ತದೆ. ನಿಶಕ್ತಿದಾಯಕವಾಗಿರ್ತಕ್ಕಂಥ ವಾತಾವರಣವನ್ನು ನೀವು ಕ್ರಿಯೇಷನ್ ಮಾಡ್ಕೊಳ್ತೀರಿ, ಹೌದಲ್ವೋ? ನಿಮ್ಮ ಮನಸ್ಸೇ ಶತ್ರುವಿನ ರೂಪದಲ್ಲಿ ನಿಮ್ಮನ್ನು ಕಾಡ್ತದೆ, ಹೌದಲ್ವೋ? ನೋಡಿ, ಮಿಥುನ ರಾಶಿಯವ್ರಿಗೆ ಇಂಪಾರ್ಟೆಂಟಾಗಿ ನಿಮ್ಮ ಸ್ಥಾನದಲ್ಲಿ ಭದ್ರತೆ ಇಲ್ಲ ಅಂದಾಗ ನೋಡ್ಕೊಳ್ಳಿ, ನಿಮ್ಮ ಸ್ಥಾನದಲ್ಲಿ ಭದ್ರತೆ ಇಲ್ಲ ಅಂದಾಗ ನೀವು ಆ ಜಾಗದಲ್ಲಿ ಇರೋದು ಕಷ್ಟ, ಹೌದಲ್ವೋ? ಸತ್ಯ ಅಲ್ವಾ ಇದು? ಅಫ್ಕೋರ್ಸ್ ಯಾರ್ಯಾರು ಮಿಥುನ ರಾಶಿ ನನ್ನ ವಿಡಿಯೋಸ್ ನೋಡ್ತಿದ್ದೀರೋ ನಿಮಗೆ ನಾನು ಹೇಳೋದು ಸ್ವಲ್ಪ ಕೆಟ್ಟದಾಗಿ ಅಥವಾ ನಿಮಗೆ ಬೇಜಾರಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. But what is the fault of you?
ನಾನು ಎಲ್ಲಿ ತಿದ್ಕೋಬೇಕು ಅಂತಕ್ಕಂಥ ವಿಚಾರಗಳನ್ನು ನೀವು ನೋಡಬೇಕಾಗ್ತದೆ ಸ್ನೇಹಿತರೆ. ನೋಡಿ, ನಿಮಗೆ ಆ ಒಂದು ಅಧಿಕಾರ ನಿಮ್ಮಲ್ಲಿ ಸಿಗಲಿಲ್ಲ ಅಂದಾಗ ಅಲ್ಲಿ ನಿಮಗೆ ಅವಮಾನಗಳಾಗ್ತಾ ಬರ್ತದೆ, ಹೌದಲ್ವೋ? ಅಲ್ಲಿ ಅವಮಾನಗಳು ಬೆಳೀತಕ್ಕಂಥದ್ದು ಬರುತ್ತೆ. ನೀವು ಆ ಜಾಗದಲ್ಲಿ ಕ್ಷಣನೂ ಇರೋದಿಲ್ಲ. You left that place. ಅವಮಾನಗಳಾಗ್ತಕ್ಕಂಥ ಸ್ಥಾನಗಳಲ್ಲಿ ಇರೋದಿಲ್ಲ. ಈವನ್ ನೋಡಿ, ಕೆಲಸ 6ರ ಸ್ಥಾನದಲ್ಲಿ ಶತ್ರು ಚಂದ್ರ, ಎಲ್ಲಿ ಕೆಲಸದಲ್ಲಿ ಏನಾದರೂ ತೊಂದರೆ ಅಡೆತಡೆಗಳು ಬಂದರೋ, ಹೈಯರ್ ಅಥಾರಿಟೀಸ್ ಏನಾದರೂ ಸಮಸ್ಯೆಯನ್ನು ಮಾಡಿದ್ರೋ ಅಲ್ಲೂ ಕೂಡ ನಿಮಗೆ ಸಮಸ್ಯೆಗಳು ಆಗ್ತಕ್ಕಂಥದ್ದು. ಶತ್ರುಭಾವ, ಹೇಗೆ ಶತ್ರುಗಳು ಉದ್ಭವ ಆಗ್ತದೆ, ಹೇಗೆ ಸಮಸ್ಯೆಗಳು ಬರ್ತಕ್ಕಂಥದ್ದು. 6, 8, 12 ಸಮಸ್ಯೆಯ ಪ್ರವೃತ್ತಿಯಾಗಿರ್ತಕ್ಕಂಥ ಜಾಗಗಳು ಇದು. ನೀವು ಎಲ್ಲಿಂದ ಎಲ್ಲಿಗೆ ಕ್ಯಾಲ್ಕುಲೇಟ್ ಮಾಡ್ಕೊಂಬನ್ನಿ, 200% ನಿಮಗೆ ಈ ಒಂದು ತತ್ವ ಆಧಾರ ಸಿಕ್ಕೇ ಸಿಗುತ್ತೆ. 12ರ ಸ್ಥಾನ ಉಚ್ಚ ಸ್ಥಾನದಲ್ಲಿ ಚಂದ್ರ ಕಳ್ಕೊಳ್ತೀರಾ. 12ರ ಸ್ಥಾನ ಕಳ್ಕೊಳ್ತಕ್ಕಂಥದ್ದು. ಕಳ್ಕೊಂಡಾದ್ಮೇಲೆ ನಿಮ್ಮ ಹತ್ರ ಏನು ಉಳಿತದೆ? What is the ಏನು ನಿಮ್ಮ ಹತ್ರ ಪೊಟೆನ್ಷಿಯಲ್ ಏನು? What is the potential? ನೋಡಿ, ನಾನು ಮಿಥುನ ರಾಶಿಯವ್ರಿಗೆ ಹೇಳ್ತಾ ಇದ್ದೇನೆ, ನೀವು ಎಷ್ಟೇ ಬುದ್ಧಿವಂತರಾದರೂ ನೀವು ಕೆಲವೊಂದು ರೀತಿ ದಡ್ಡರ ರೀತಿಯಲ್ಲಿ ವರ್ಕ್ ಮಾಡ್ತೀರಾ, ದಡ್ಡರ ರೀತಿಯಲ್ಲಿ ಕೆಲಸ ಮಾಡ್ಕೊಳ್ತೀರಾ, ಅವಾಗೆಲ್ಲವನ್ನ ನಿಮ್ಮ ತಲೆ ಮೇಲೆ ಬರ್ತದೆ. ನೋಡಿ, 6 ಶತ್ರು ಉತ್ಪತ್ತಿ ಆಗ್ತಕ್ಕಂಥದ್ದು ಅಲ್ಲಿಂದಲೇ. 6 ನಿಗೂಢತೆ, 6 ನಿಗೂಢವಾಗಿರ್ತಕ್ಕಂಥ ಶತ್ರುಗಳು. ಅಲ್ಲಿ ಯಾರು ನಿಗೂಢವಾಗಿರ್ತಕ್ಕಂಥವ್ರು ಅಲ್ಲೇ ಇದ್ದಾರೆ, ನಿಮ್ಮ ಹತ್ರನೇ ಇರ್ತಾರೆ. ನಿಮಗೆ ಗೊತ್ತಿರ್ತಕ್ಕಂಥ ಶತ್ರುಗಳು. ನೀವು ಯಾರನ್ನ ತುಂಬಾ ಪ್ರೀತಿಯನ್ನು ಮಾಡಲಿಕ್ಕೆ ಮಾಡ್ತೀರೋ, ನಾನು ಅವ್ರಿಗೆ ಪ್ರಾಣನೇ ಇಟ್ಕೊಂಡಿರ್ತೀನಿ ಅಂತಕ್ಕಂಥವ್ರು ಇದ್ದೀರೋ, they are all ಶತ್ರುಭಾವಾಸ್. ಹಾಗೆ ಅಷ್ಟಮ ಸ್ಥಾನವನ್ನು ವೀಕ್ಷಣೆ ಮಾಡಿದಾಗ ಅಲ್ಲೂ ಅಷ್ಟೇ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ ಸರಿಯಾಗಿಲ್ಲ ಆ ಪ್ರದೇಶ ಅಂದಾಗ, ಕೆಲಸ ಮತ್ತೊಂದು ಯಾವುದೇ ವಿಚಾರ, ಅಥಾರಿಟಿ, ರಾಜಕೀಯ ಯಾವುದೇ ವಿಚಾರಗಳನ್ನು ತಗೊಂಡಾಗ ಅಲ್ಲಿ ಸರಿ ಇಲ್ಲ ಅಂದಾಗ ಅಲ್ಲೂ ಕೂಡ ಲೆಫ್ಟ್ ಮಾಡ್ತೀರಾ, ಅಲ್ಲೂ ಕೂಡ ಅವಮಾನಗಳಾಗ್ತಕ್ಕಂಥದ್ದು ಇರುತ್ತದೆ, ಅಲ್ಲೂ ಕೂಡ ನಿಮಗೆ ಶತ್ರುವಿನ ಸಮಸ್ಯೆ ಒಂದಲ್ಲ ಒಂದು ನಿಗೂಢತೆ ಬಂದಾಗ ಅಲ್ಲೂ ಕೂಡ ನೀವು ಬಿಡ್ತೀರ. 12ರ ಸ್ಥಾನ ನೋಡಿ, 12ರ ಸ್ಥಾನ ನಾವು ಎರಡು ಎಕ್ಸಾಂಪಲ್ ನೋಡಿದ್ರಿ ಎಷ್ಟು ನೀಟಾಗಿದೆ. 2ರ ಸ್ಥಾನ ಶುಕ್ರ ಸ್ಥಾನ. ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ 2ರ ಸ್ಥಾನ, ಅಲ್ಲಿ ಚಂದ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ಎಲ್ಲಿ ಹಣನೇ ಇಲ್ಲ ನಿಮ್ಮ ಹತ್ರ, ನೋ ಯೋ ನೋ ವೇ. 12 ಎಲ್ಲವನ್ನ ಕಳ್ಕೊಂಡಿದ್ದೀರಿ, 0 0 ಅರ್ಥ. ಇವೆಲ್ಲ ಶತ್ರುಭಾವವನ್ನು ಬಿಲ್ಡಪ್ ಮಾಡುತ್ತೆ. ಇವೆಲ್ಲ ಯಾಕೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಅಂದಾಗ, ನೀವು ನಿಮಗೆ ಇವೆಲ್ಲ ವಿಚಾರಗಳು ಗೊತ್ತಾದಾಗ ನಾನು ಎಲ್ಲಿ ಎಡವುತ್ತಾ ಇದ್ದೀನಿ ಗೊತ್ತಾಗ್ತದೆ. ಸೊ ಲೈಫ್ ಸ್ಟೈಲನ್ನು ಬದಲಾವಣೆ ಮಾಡ್ಕೋಬೋದು, ಶತ್ರುವಿನ ಸಂಖ್ಯೆಯನ್ನು ಕಡಿಮೆ ಮಾಡ್ಕೋಬೋದು, ಅವಮಾನಗಳನ್ನು ಕಡಿಮೆ ಮಾಡ್ಕೋಬೋದು, ನಷ್ಟಗಳನ್ನು ಕಡಿಮೆ ಮಾಡ್ಕೋಬೋದು, ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡ್ಕೋಬೋದು, ಹೌದಲ್ವಾ? ಸೊ ಹಾಗಾಗಿ ಸಾಧ್ಯವಾದಷ್ಟು ನೀವು ನನ್ನ ಅನಾಲಿಸ್ ಪ್ರಕಾರ ಇವೆಲ್ಲವನ್ನು ಗೆಲ್ಲಬೇಕು ಅಂದರೆ the only the way Durga ಯಂತ್ರ ಅಥವಾ ಬಗಳಾಮುಖಿ ಯಂತ್ರವನ್ನು ಇಟ್ಟು ಆರಾಧನೆ ಮಾಡಿ. ಖಂಡಿತವಾಗಿ ನಿಮಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಇವೆಲ್ಲ ಅವಮಾನಗಳು ಕೂಡ ದೂರ ಆಗ್ತಕ್ಕಂಥಿರುತ್ತೆ. ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳಿ. ನನಗೆ ಶತ್ರುಗಳ ಆರಾಗ್ತಕ್ಕಂಥದ್ದಿರುತ್ತೆ, ರೋಗ ಆರೋಗ್ಯದಲ್ಲಿ ಏನು ಬರ್ತದೆ, ಸಾಲಗಳು ಹೇಗೆ ಆಗ್ತಕ್ಕಂಥದ್ದಿರುತ್ತೆ, ಎಲ್ಲಿಂದ ನಷ್ಟವನ್ನು ಅನುಭವಿಸ್ಬೇಕಾಗ್ತದೆ, ಇವೆಲ್ಲ ವಿಚಾರಗಳನ್ನು ನೋಡ್ಕೊಳ್ಳಿ. ಅಫ್ಕೋರ್ಸ್ ನಿಮಗೆ ಒಂದು ಸನ್ಮಾರ್ಗ ಅಂತ ನಾನು ಕೊಟ್ಟಿದ್ದೀನಿ ಅಂತ ನಾನು ಭಾವಿಸ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನೂರಾರು ಜನಕ್ಕೆ ಇದನ್ನು ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕನ್ನು ಮಾಡೋದು ಮರಿಬೇಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ವಾ, ಕೂಡಲೇ ಸಬ್ಸ್ಕ್ರೈಬ್ ಆಗ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ನಿಮ್ಮೆಲ್ಲರ ಅನಿಸಿಕೆ ಮತ್ತೊಮ್ಮೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.